ಸಾಗರ ನಗರಸಭೆಯಲ್ಲಿ ಕರ್ನಾಟಕ ಪುರಸಭೆ ಲೆಕ್ಕ ಪದ್ಧತಿ ಮತ್ತು ಆಯವ್ಯಯ ನಿಯಮ ಎರಡು ಸಾವಿರದ ಆರರ ನಿಯಮ ನೂರ ಇಪ್ಪತ್ಮೂರರಂತೆ ಕಳೆದ ಎರಡು ವರ್ಷಗಳಿಂದ ಜಮಾ ಖರ್ಚುಗಳ ವರದಿ ಮಂಡಿಸಿರುವುದನ್ನು ಖಂಡಿಸಿ ನಗರಸಭೆ ಕಾಂಗ್ರೆಸ್ ಸದಸ್ಯರು ಸಾಮಾನ್ಯ ಸಭೆಯಲ್ಲಿ ಸದನದ ಬಾವಿಗಿಳಿದು ಪ್ರತಿಭಟನೆ ನಡೆಸಿದರು.
ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ?
ಒಪ್ಕೋತೀವಿ. ಮತ್ತೆ ಈ ನೀವು ನಿಮಗೂ ಸಹಿತ ಮಾರ್ಚಲ್ಲಿ ಎರಡು ಕೋಟಿ ಸತ್ಯನೇ ಮೇಡಮ್ ಅವರೇ, ನಿಮ್ಮ ಹತ್ರ ರಿಸೀವ್ಡ್ ಕಾಪಿ ತೊಗೊಂಡ್ವಿ. ಅದು ಕೊಟ್ಟಾದ್ಮೇಲೆ ಸಮೇತ ನಾವು ಮಾರ್ಚ್, ಏಪ್ರಿಲ್, ಮೇ ಎರಡು ತಿಂಗಳಾಯ್ತು, ಜೂನು ಅಲ್ಲಿ ಬಂದು ತಾವು ವಿಶೇಷ ಸಭೆ ಕರೆದು ಸರ್ ಹೇಳ್ದಂಗೆ ಅವರು ಒಳ್ಳೆ ಸಲಹೆ ಕೊಟ್ಟರು. ಆರಾರು ತಿಂಗಳದ್ದು ಆರಾರು ತಿಂಗಳು ಮಾಡ್ಬೋದಿತ್ತು. ಆದ್ರೂ ನೀವು ಯಾಕೆ ಮಾಡಿಲ್ಲ ಅನ್ನೋದು ನಮ್ಮ ಇವತ್ತು ನಮ್ಮ ಹಕ್ಕಿ, ನಮ್ಮ ಹೋರಾಟಕ್ಕೆ.
ಖಂಡಿತ ಸರ್, ನಮಗೂ ಮಾಡಬೇಕು ಅನ್ನೋ
ಸಭಾಂಗಣದಲ್ಲಿ ಮಂಗಳವಾರ ಬೆಳಗ್ಗೆ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಮೈತ್ರಿ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ನಗರಸಭೆ ಸಾಮಾನ್ಯ ಸಭೆ ಆರಂಭಕ್ಕೂ ಮೊದಲೇ ವಿಪಕ್ಷ ಕಾಂಗ್ರೆಸ್ ಸದಸ್ಯರು ಸದನದ ಬಾವಿಗಿಳಿದು ಧರಣಿ ನಡೆಸಿದ ಸದಸ್ಯರು ಕಳೆದ ಎರಡು ಸಾವಿರದ ಇಪ್ಪತ್ಮೂರು ಮಾರ್ಚ್ನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಮತ್ತು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ವರೆಗಿನ ನಗರಸಭೆ ಖರ್ಚು ವೆಚ್ಚಗಳ ಜಮಾ ಖರ್ಚು ವರದಿ ಮಂಡಿಸುವಂತೆ ನಗರಸಭೆ ಆಡಳಿತಾಧಿಕಾರಿಗಳಿಗೆ ಮನವಿ ನೀಡಿದ್ರೂ ಪ್ರಯೋಜನವಾಗಿರಲಿಲ್ಲ. ನಗರಸಭೆ ನೂತನ ಅಧ್ಯಕ್ಷರಾದ ಮೈತ್ರಿ ಪಾಟೀಲ್ ಅವರಿಗೆ ಮನವಿ ಸಲ್ಲಿಸಿದ್ದೇವೆ. ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಪೌರಾಯುಕ್ತರಿಗೆ ಜಮಾ ಖರ್ಚು ವರದಿ ಮಂಡಿಸುವಂತೆ ಸೂಚಿಸಿದ್ದಾರೆ ಎಂದು ನಗರಸಭೆ ಕಾಂಗ್ರೆಸ್ ಸದಸ್ಯ ರವಿ ಲಿಂಗಿನಮಕ್ಕಿ ಹೇಳಿದರು.
ಮೀಟಿಂಗಿನ ದಿನ ಬಾವಿ ಇಳಿದು ಹೋರಾಟ ಯಾತಕ್ಕಾಗಿ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಮ್ಮ ಸಾರ್ವಜನಿಕರ ತೆರಿಗೆ ಹಣ ಲೆಕ್ಕ ಕೊಡಲಿಲ್ಲಿ ವಿಫಲ ಆಗಿದ್ದಾರೆ. ಕೇವಲ ಮೂರು ತಿಂಗಳದ್ದು ಮಾತ್ರ ಈ ಅಜೆಂಡಾದಲ್ಲಿ ತಂದಿದ್ದಾರೆ. ಅದಕ್ಕೋಸ್ಕರ ಇಪ್ಪತ್ನಾಲ್ಕು ತಿಂಗಳ ಇನ್ನೂ ಬಾಕಿ ಇದೆ ಲೆಕ್ಕ ಕೊಡುವುದು, ಅದನ್ನು ಸೇರಿಸಿ ಲೆಕ್ಕ ಕೊಡಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಅಂತ.
ನಗರಸಭೆ ಮಾಜಿ ಅಧ್ಯಕ್ಷ, ಆಡಳಿತ ಪಕ್ಷವಾದ ಬಿಜೆಪಿಯ ಹಿರಿಯ ಸದಸ್ಯ ಟಿಡಿ ಮೇಘರಾಜ್ ಮಾತನಾಡಿ, ನಗರಸಭೆಯ ವಿಪಕ್ಷ ಸದಸ್ಯರು ವಿಷಯಾಧಾರಿತವಾಗಿ ಧರಣಿ ನಡೆಸುತ್ತಿರುವುದು ಸಂವಿಧಾನಿಕ ಹಕ್ಕು. ಆದರೆ ಸಾಗರ ನಗರಸಭೆಗೆ ಒಂದು ಉತ್ತಮ ಇತಿಹಾಸ ಸಂಪ್ರದಾಯವಿದೆ. ಹಿರಿಯರಾದ ಬಿಎಸ್ ಚಂದ್ರಶೇಖರ್, ಲಿಂಗಪ್ಪನವರು, ತೀನಾ ಶ್ರೀನಿವಾಸ್, ಬಾಪಟ್ ಮೊದಲಾದವರು ಊರಿನ ಅಭಿವೃದ್ಧಿಯಲ್ಲಿ ಪಕ್ಷ ಭೇದ ಮರೆತು ಮೇಲ್ಪಂಕ್ತಿ ಹಾಕಿದ್ದಾರೆ. ಆದ್ದರಿಂದ ಹಿರಿಯ ಸಂಪ್ರದಾಯವನ್ನ ಎತ್ತಿ ಹಿಡಿಯಬೇಕಿದೆ ಎಂದರು.
ಕೊಡಿ, ಈ ಕಡೆಯಿಂದ ಒಂದು ಎರಡು ಮೂರು ಹೆಸರು ಕೊಡಿ. ಈ ಕಡೆ ನಾನು ಹೇಳ್ತಾ ಇರೋ ಕ್ರಮ ಸರಿಯಾದ್ರೆ ತಾವು ಇದ್ದು, ಅಧ್ಯಕ್ಷ ಉಪಾಧ್ಯಕ್ಷ ಇದ್ದು, ಪೂರ್ಣ ಫೈಲನ್ನ ಕಡತವನ್ನ ಪರಿಶೀಲನೆ ಮಾಡಿ ಒಂದು ಹತ್ತನ್ನೆರಡು ತಿಂಗಳ ತನಕ ಒಂದ್ಸರಿ ಇಡಿ, ಇನ್ನೊಂದು ಹತ್ತನ್ನೆರಡು ತಿಂಗಳ ತನಕ ಇನ್ನೊಂದ್ಸರಿ ಇಟ್ಟು ನಮ್ಗೆ ಇನ್ನೊಂದು ಐದು ತಿಂಗಳ ಅವಕಾಶ ಇದೆ, ಅಷ್ಟೊಳಗೆ ಜಮಾ ಖರ್ಚು ಆಗ್ಬೇಕು ಅನ್ನೋದು ಅವ್ರ ನ್ಯಾಯಬದ್ಧವಾದ ಬೇಡಿಕೆ ಇದೆ, ಅದನ್ನ ಮಾಡಬೇಕು. ಮಾನ್ಯ ವಿಪಕ್ಷ ಸದಸ್ಯರನ್ನು ವಿನಂತಿ ಮಾಡ್ತೇನೆ, ಈ ಸಭೆ ಇರೋದೇ ಊರಿನ ಹಿತಕ್ಕೋಸ್ಕರ ನಾವೆಲ್ಲ ಆರೋಗ್ಯಕರ ಚರ್ಚೆ ಮಾಡಬೇಕು ಅಂತೇಳಿ ಭಾಗವಹಿಸಬೇಕು.
ನಗರಸಭೆ ಅಧ್ಯಕ್ಷೆ ಶ್ರೀಮತಿ ಮೈತ್ರಿ ಪಾಟೀಲ್ ಅವರು ಧರಣಿ ನಿರತ ಕಾಂಗ್ರೆಸ್ ಸದಸ್ಯರ ಕುರಿತು ಪ್ರತಿಕ್ರಿಯಿಸಿ ಜಮಾ ಖರ್ಚು ಪರಿಶೀಲನೆಗೆ ಸಮಿತಿ ರಚಿಸುವ ಭರವಸೆ ನೀಡಿದರು. ಮುಂದಿನ ಹದಿನೈದು ದಿನದೊಳಗೆ ನಗರಸಭೆಯ ಈ ಹಿಂದಿನ ಪೂರ್ಣ ಜಮಾ ಖರ್ಚು ಮಂಡಿಸಲು ವಿಶೇಷ ಸಭೆ ಕರೆಯುವುದಾಗಿ ಭರವಸೆ ನೀಡಿದರು.
ಮುಂದೂಡಲಾಯಿತು. ಈಗ ಸಭೆ ಕರೆದು ಅವತ್ತು ಕರೆದ್ಬಿಟ್ಟು ಮತ್ತೊಂದು ಸಭೆಯನ್ನ ಈ ತಿಂಗಳಲ್ಲಿ ಕರಿಬೇಕು ಅಂತ ಇತ್ತು. ಹಾಗಾಗಿ ಇನ್ನು ದಿವಸದಲ್ಲಿ ಮತ್ತೊಂದು ಸಭೆನ ಕರೆಯೋಣ ಸರ್.
ಇಲ್ಲ ಮೇಡಮ್, ನಾವು ಹದಿನೈದು ದಿವಸದಲ್ಲಿ ಕರೆಯೋದಿದ್ರೆ ನಾವು ನಾವು ವಿಶೇಷ ಸಭೆ ಮಾಡಿ ಜಮಾ ಖರ್ಚಿನ ವಿಶೇಷ ಸಭೆ ತರಬಾರ್ದು.
ಸಭೆಯ ಅಧ್ಯಕ್ಷತೆಯನ್ನ ನಗರಸಭೆ ಅಧ್ಯಕ್ಷೆ ಶ್ರೀಮತಿ ಮೈತ್ರಿ ಪಾಟೀಲ್ ವಹಿಸಿದ್ದರು. ಉಪಾಧ್ಯಕ್ಷೆ ಸವಿತಾ ವಾಸು ಹಾಗೂ ಪೌರಾಯುಕ್ತ ನಾಗಪ್ಪ ಹೆಚ್ ಸೇರಿದಂತೆ ನಗರಸಭೆಯ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. Ravi, nine live news, Sagara.